ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಒಂದು ಜಾತಕವನ್ನು ಮಾಡಿಕೊಂಡು ತರಲಿಕ್ಕೆ ಒಂದು ಮನೆಯವರು ಫೋನ್ ಮಾಡಿದರು ಬೆಂಗಳೂರಿಂದ. ಅವರ ಮನೆಗೆ ಹೋದಾಗ ವಾಸ್ತು ಪರಿಶೀಲನೆ ಎಲ್ಲ ಮಾಡಿದಾದ್ಮೇಲೆ ಜಾತಕ ವಿಮರ್ಶೆಗಳನ್ನು ಕೇಳಿದರು. ಇವರ ಮಗಳು ತಾಯಿಯ ಮಾತನ್ನು ಕೇಳಲ್ಲ, ತುಂಬ ಸ್ವತಂತ್ರವಾಗಿ ಫ್ರೀಯಾಗಿ ತಾನು ಅಂದ್ಕೊಂಡದ್ದನ್ನು ಮಾಡ್ತಕ್ಕಂಥ ಮನೋಭಾವ ಉಳ್ಳವ ಜಾತಕ ಇದು. ಈ ಜಾತಕ ಇಷ್ಟೊಂದು ಯಾಕೆ ಪವರ್ಫುಲ್ ಆಯಿತು, ಸ್ಟ್ರಾಂಗ್ ಆಯಿತು ಅನ್ನೋದನ್ನು ಇವತ್ತಿನ ವಿಶ್ಲೇಷಣೆಯಲ್ಲಿ ನೋಡೋಣ. ಇವರ ತಂದೆ ಸಹ ಇಲ್ಲ. ಇವರ ಜನ್ಮ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಎಂಟು, ಬೆಳಿಗ್ಗೆ ಏಳು ಗಂಟೆ ಹದಿನೈದು ನಿಮಿಷ, ಪೂರ್ವಾಷಾಢ ನಕ್ಷತ್ರ, ಧನುಸ್ಸು ರಾಶಿ, ಮಕರ ಲಗ್ನ. ಲಗ್ನದಲ್ಲಿ ರವಿ ಬುಧ ಇದ್ದಾರೆ. ಕುಂಭರಾಶಿಯಲ್ಲಿ ರಾಹು, ಮಿಥುನ ರಾಶಿಯಲ್ಲಿ ಕುಜ ಮತ್ತು ಮಾಂದಿ, ಶನಿ ಭಗವಾನರು ಮತ್ತು ಕೇತು ಭಗವಾನರು ಸಿಂಹ ರಾಶಿಯಲ್ಲಿ ಲಗ್ನಾತ್ ಎಂಟನೇ ಮನೆಯಲ್ಲಿ ಇದ್ದಾರೆ. ಚಂದ್ರ, ಗುರು, ಶುಕ್ರು ಧನುಸ್ಸು ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಲಗ್ನಾಧಿಪತಿಯಾದಂಥ ಶನಿ ಭಗವಾನರು ಲಗ್ನದಿಂದ ಎಂಟನೇ ಮನೆಯಲ್ಲಿ ಶತ್ರು ರಾಶಿಯಲ್ಲಿ ಇದ್ದು ಪಾಪಗ್ರಹ ರಾಹು ಕೇತು ನೋಡೋದ್ರಿಂದ ಇನ್ನಷ್ಟು ಕೆಟ್ಟೋಗಿದ್ದಾರೆ. ಅಂದರೆ ಲಗ್ನಾಧಿಪತಿ ನಿರ್ಬಲ ಆಗಿದ್ದಾರೆ. ಇನ್ನು ಮಾತೃಸ್ಥಾನದ ವಿಚಾರವನ್ನು ನೋಡೋದಾದರೆ ಲಗ್ನದಿಂದ ನಾಲ್ಕನೇ ಮನೆ, ಲಗ್ನದಿಂದ ನಾಲ್ಕನೇ ಮನೆ ಅಧಿಪತಿಯಾದಂಥ ಕುಜ ಮಿಥುನ ರಾಶಿ ಶತ್ರು ರಾಶಿಯಾಗುತ್ತೆ. ಮಾಂದಿ ಒಟ್ಟಿಗೆ ಇದ್ದು ಶತ್ರು ಸ್ಥಾನದಲ್ಲಿದ್ದು ನಿರ್ಬಲನಾಗಿದ್ದಾರೆ. ಗುರು, ಶುಕ್ರ, ಚಂದ್ರ ನೋಡ್ತಾ ಇದ್ರೂ ಸಹ ಲಗ್ನದಿಂದ ಹನ್ನೆರಡನೇ ಮನೆಯಲ್ಲಿ ಇವರಿರೋದ್ರಿಂದ ಜಾತಕ ನಿರ್ಬಲ ಜಾತಕ.
ಇವ್ರ ತಾಯಿ ಮಾತು ಯಾಕೆ ಕೇಳಲ್ಲ ಅಂತಕ್ಕಂಥದ್ದಾಗಿ ನೋಡಿದಾಗ ನಾಲ್ಕನೇ ಮನೆ ಕುಜ ಶತ್ರುಸ್ಥಾನದಲ್ಲಿದ್ದಾನೆ, ಆರನೇ ಮನೆ ಹಾಗೂ ಶತ್ರುಸ್ಥಾನವಾಗುತ್ತೆ. ಮತ್ತು ಮಾತೃಕಾರಕ ಚಂದ್ರನನ್ನು ಕುಜ ಏಳನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಅಂದರೆ ಕುಜ ಆರನೇ ಮನೆಯಲ್ಲಿದ್ದಾಗ ಬಲಿಷ್ಠತೆ ಈ ಜಾತಕರಿಗೆ ಜಾಸ್ತಿ ಬರ್ತದೆ. ತಾಯಿಗೆ ಬುದ್ಧಿ ಹೇಳ್ತಾರೆ, ಸಲಹೆ ಹೇಳ್ತಾರೆ. ಈ ವಯಸ್ಸಲ್ಲೇ ತಾಯಿಯ ಮಾತು ಅಂದರೆ ನಿರ್ಲಕ್ಷ್ಯ. ಹಾಗೆ ಈ ಜಾತಕರಿಗೆ ದೇವರ ಪೂಜೆ, ಇಂಥ ದೇವಸ್ಥಾನಗಳಿಗೆ ಹೋಗಬೇಕು ಅಂತಂದರೆ ಅದು ಸಹ ಮನಸ್ಸು ಒಪ್ಪಲ್ಲ. ಲಗ್ನಾತ್ ಐದನೇ ಅಧಿಪತಿಯಾದಂಥ ಶುಕ್ರ ಹನ್ನೆರಡನೇ ಮನೆ ವ್ಯಯಸ್ಥಾನದಲ್ಲಿದ್ದು ಕುಜನ ವೀಕ್ಷಣೆಯಲ್ಲಿ ಇರೋದ್ರಿಂದ ದೇವರ ಮೇಲೆ, ಗುರು ಹಿರಿಯರ ಮೇಲೆ ಭಕ್ತಿ ಗೌರವ ಕಡಿಮೆ ಆಗ್ತದೆ. ಇಲ್ಲಿ ಪೂರ್ವ ಪುಣ್ಯಸ್ಥಾನಾಧಿಪತಿಯಾದಂಥ ಶುಕ್ರ ಕುಜನ ದೃಷ್ಟಿಯಲ್ಲಿ ಇರೋದ್ರಿಂದ ಮಕರ ಲಗ್ನಕ್ಕೆ ಬಾಧಕಾಧಿಪತಿ ಕುಜ ಆಗಿರೋದ್ರಿಂದ ಈ ಜಾತಕರ ಮೇಲೆ ಮಾಂತ್ರಿಕ ಕ್ರಿಯೆಯ ಪ್ರಯೋಗ ನಡೆದಿದೆ. ಲಗ್ನಾಧಿಪತಿ ಅವರು ಸಿಂಹರಾಶಿಯಲ್ಲಿ ಶತ್ರುಸ್ಥಾನದಲ್ಲಿದ್ದು ನಿರ್ಬಲರಾಗಿದ್ದಾರೆ. ಲಗ್ನಾಧಿಪತಿಯಾಗಿರ್ತಕ್ಕಂಥ ರವಿ ಮಕರ ರಾಶಿಯಲ್ಲಿದ್ದು ಶತ್ರುವಾಗಿ ಅವರು ನಿರ್ಬಲರಾಗಿದ್ದಾರೆ. ಈ ಜಾತಕರಿಗೆ ಈ ವಯಸ್ಸಿನಲ್ಲಿ ಅಂದರೆ ಈಗಷ್ಟೇ ಹದಿನೈದು ಹದಿನಾರನೇ ವಯಸ್ಸು, ಇವರಿಗೆ ಕೋಪ ಬಂದರೆ ಯಾರನ್ನೂ ಕೇರ್ ಮಾಡಲ್ಲ, ಯಾರಿಗೂ ಎದುರಲ್ಲ. ಇಷ್ಟೇ ಅಲ್ಲ, ಇವರು ತಾನಂದ್ಕೊಂಡ ರೀತಿಯಲ್ಲೇ ಇರಬೇಕು ಅಂತಕ್ಕಂಥ ಮನೋಭಾವ ಉಳ್ಳವರು. ತಾನೇನು ಅಂದ್ಕೊಂಡಿದ್ದೀನೋ ಅದೇ ಆಗಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇರುವವರು. ಯಾವುದೇ ವಿಚಾರಗಳಲ್ಲೂ ಜವಾಬ್ದಾರಿ ಇರೋದಿಲ್ಲ, ನೆಗ್ಲೆಕ್ಟ್ ಜಾಸ್ತಿ. ಈ ಥರ ಈ ಜಾತಕದ ಕರ್ಮದೋಷ ಜಾಸ್ತಿ ಆಗಿದೆ. ಈ ಜಾತಕವನ್ನು ವಿಮರ್ಶೆ ಮಾಡುವಾಗಲೇ ನನಗೆ ಸ್ವಲ್ಪ ಶಾಕ್ ಆಯಿತು. ಜಾತಕದಲ್ಲಿ ಗ್ರಹಸ್ಥಿತಿಗಳು ಶುಭವಾಗಿ ಇಲ್ಲ, ಎಲ್ಲ ನಿರ್ಬಲವಾಗಿದ್ದಾವೆ. ಈ ಜಾತಕ ವಿಶ್ಲೇಷಣೆಯನ್ನು ಮಾಡಿ ತಿಳಿಸಿದ ನಂತರ ಇವರ ಮಾತೃಶ್ರೀಯವರಿಗೆ ಈ ಜಾತಕಕ್ಕೆ ಸಂಬಂಧಪಟ್ಟ ಹಾಗೆ ಶನಿ ರುದ್ರಮಂಡಲ ಹೋಮ, ಸರ್ಪ ಸಂಸ್ಕಾರ ಶಾಂತಿ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ, ಕುಜ ಶಾಂತಿ ಹೋಮ, ದುರ್ಗಾ ಹೋಮ, ನವಗ್ರಹ ಶಾಂತಿ ಮತ್ತು ಗಣಹೋಮವನ್ನು ಮಾಡಿಸ್ಲಿಕ್ಕೆ ತಿಳಿಸಿದ್ದೇನೆ. ವೀಕ್ಷಕರೇ, ಜಾತಕದ ಅವಶ್ಯಕತೆ ಇರ್ತಕ್ಕಂಥವರು, ಜಾತಕದ ವಿಮರ್ಶೆಗೆ ಅಭಿಲಾಷೆ ಇರ್ತಕ್ಕಂಥವರು, ವಾಸ್ತು ಪ್ಲ್ಯಾನ್ ಬೇಕಾದವರು, ವಾಸ್ತು ಪರಿಶೀಲನೆಗೆ ಆಸಕ್ತಿ ಉಳ್ಳವರು ನನ್ನ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡ್ಬೋದು. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ಹೊಸ್ದಾಗಿ ತುಂಬ ಜನ ನನ್ನ ಚಾನಲನ್ನು ನೋಡ್ತಿರ್ತೀರಿ, ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.